ಪೂಜ್ಯ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಆಶೀರ್ವಾದ ಸದಾ ನಮ್ಮೆಲ್ಲರಿಗೂ ಸಿಗಲಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ರಾಯರ ಬಗ್ಗೆ ತಿಳಿದುಕೊಂಡು ಅವರ ಆಶೀರ್ವಾದ ಪಡೆದುಕೊಳ್ಳಿ. ಇವತ್ತಿನ ದಿನ ನಾವು ಮಂತ್ರಾಲಯ ಎಂಬ ಹೆಸರು ಹೇಗೆ ಬಂತು ಮತ್ತು ಮಂತ್ರಾಲಯ ಹೆಸರಿನ ಹಿಂದಿರುವ ಪವಿತ್ರ ಕಥೆ ತಿಳಿದುಕೊಳ್ಳೋಣ ಬನ್ನಿ. ಮಂತ್ರಾಲಯ ಇದು ಸಾವಿರಾರು ಭಕ್ತರ ಮನಸ್ಸಿನಲ್ಲಿ ನೆಲೆಸಿರುವ ಪವಿತ್ರ ಸ್ಥಳ. ಆದರೆ ಈ ಸ್ಥಳಕ್ಕೆ ಮಂತ್ರಾಲಯ ಎಂಬ ಹೆಸರು ಯಾವ ಕಾರಣದಿಂದ ಬಂತು? ಅದರ ಹಿಂದೆ ಏನಿದೆ ಅಂತಹ ಮಹಿಮೆ? ಬನ್ನಿ, ಆ ಪವಿತ್ರ ಕಥೆಯನ್ನು ಕೇಳೋಣ. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಮಂತ್ರಾಲಯ ಎಂಬ ಹೆಸರಿಗೆ ವಿಶೇಷ ಸ್ಥಾನವಿದೆ. ಇಂದಿನ ಆಂಧ್ರಪ್ರದೇಶದ ಕುರ್ನೂಲ್ ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ ಇರುವ ಈ ತೀರ್ಥಸ್ಥಳ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಿಂದ ಪ್ರಸಿದ್ಧಿಯಾಗಿದೆ. ಇಂದು ನಾವು ಕೇಳಲಿರುವುದು ಮಂತ್ರಾಲಯ ಎಂಬ ಪವಿತ್ರ ಸ್ಥಳದ ಹೆಸರಿನ ಮೂಲ ಮತ್ತು ಅದರ ಮಹತ್ವ. ಸಾವಿರಾರು ಭಕ್ತರ ಹೃದಯದಲ್ಲಿ ನೆಲೆಸಿರುವ ಈ ಸ್ಥಳಕ್ಕೆ ಮಂತ್ರಾಲಯ ಎಂಬ ಹೆಸರು ಹೇಗೆ ಬಂದಿತು ಎಂಬುದು ತಿಳಿಯಲು ನೀವು ವಿಡಿಯೋ ಕೊನೆಯವರೆಗೂ ನೋಡ್ಲೇಬೇಕು. ಆಂಧ್ರಪ್ರದೇಶ್ ಮತ್ತು ಕರ್ನಾಟಕದ ಗಡಿಯಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಇರುವ ಈ ಸ್ಥಳವು ಇಂದಿಗೆ ಕೋಟ್ಯಾಂತರ ಭಕ್ತರ ಯಾತ್ರಾ ಕೇಂದ್ರವಾಗಿದೆ. ಆದರೆ ಶತಮಾನಗಳ ಹಿಂದೆ ಈ ಸ್ಥಳಕ್ಕೆ ಬೇರೆ ಹೆಸರಿತ್ತು. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಮಂತ್ರಾಲಯ ಎಂಬ ಹೆಸರಿಗೆ ವಿಶೇಷ ಸ್ಥಾನವಿದೆ. ಪುರಾತನ ಕಾಲದಲ್ಲಿ ಈ ಸ್ಥಳವನ್ನು ಮಂಜಾರಿಕ್ಯಾಂ ಮಂಚಾಲ ಎಂದು ಕರೆಯಲಾಗುತ್ತಿತ್ತು. ಯಾಕೆಂದರೆ ಮಂಚಲಮ್ಮ ಎಂಬ ಸ್ಥಳೀಯ ದೇವಿಯ ವಾಸಸ್ಥಾನವಾಗಿದ್ದರಿಂದ ಈ ಹೆಸರು ಬಂದಿತು ಎಂದು ಹೇಳಲಾಗುತ್ತದೆ. ಆದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದ ಅಂತಿಮ ದಿನಗಳಲ್ಲಿ ಇಲ್ಲಿ ತಪಸ್ಸು ಮಾಡುತ್ತಾ ಅಶೇಷ ಜನರ ಕಷ್ಟ ನಿವಾರಣೆಗೆ ತಮ್ಮ ಜೀವಂತ ಬೃಂದಾವನವನ್ನು ನಿರ್ಮಿಸಲು ನಿರ್ಧರಿಸಿದರು. ಮಂತ್ರಗಳಿಂದ ಮಹಿಮೆ ತಿಳಿದುಕೊಳ್ಳಿ. ಸ್ವಾಮಿಗಳು ಇಲ್ಲಿ ಶಾಶ್ವತ ಧ್ಯಾನದಲ್ಲಿ ಲೀನರಾದ ಬಳಿಕ ಅನೇಕ ಭಕ್ತರ ಬೇಡಿಕೆಗಳಿಗೆ ಪ್ರತಿಯಾಗಿ ಮಂತ್ರಗಳ ಶಕ್ತಿಯಿಂದ ಆಶೀರ್ವಾದ ನೀಡುತ್ತಿದ್ದರು. ಜನರು ಇದನ್ನು ಮಂತ್ರಗಳ ಆಲಯ ಎಂದು ಕರೆದರು, ಅಂದರೆ ಮಂತ್ರಾಲಯ. ಅವರ ಜೀವನ, ಉಪದೇಶ ಹಾಗೂ ಪವಾಡಗಳು ಈ ಸ್ಥಳವನ್ನು ಕೇವಲ ಒಂದು ಹಳ್ಳಿಯಿಂದ ಜಗದ್ವಿಖ್ಯಾತ ತೀರ್ಥವಾಗಿ ರೂಪಿಸಿತು. ಮಂತ್ರಾಲಯ ಎಂಬುದು ಕೇವಲ ಒಂದು ಹೆಸರಲ್ಲ, ಅದು ಭಕ್ತಿ, ಶ್ರದ್ಧೆ ಮತ್ತು ಅತೀವ ಆಧ್ಯಾತ್ಮಿಕ ಶಕ್ತಿಯ ಸಂಕೇತ. ಇಂದಿಗೂ ಲಕ್ಷಾಂತರ ಭಕ್ತರು ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳ ಕೃಪೆಯನ್ನು ಪಡೆಯುತ್ತಿದ್ದಾರೆ. ಆಂಧ್ರಪ್ರದೇಶ್ ಮತ್ತು ಕರ್ನಾಟಕದ ಗಡಿಯಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿರುವ ಈ ಸ್ಥಳವು ಇಂದಿಗೆ ಕೋಟ್ಯಾಂತರ ಭಕ್ತರ ಯಾತ್ರಾ ಕೇಂದ್ರವಾಗಿದೆ. ಆದರೆ ಶತಮಾನಗಳ ಹಿಂದೆ.